ಮೊನ್ನೆ ನಮ್ಮ ರಿಲೇಷನ್ ಯಾರೋ ಒಬ್ಬರು ತೀರೋಗ್ಬಿಟ್ಟಿದ್ರು. ಹೋಗಿದ್ವಿ ನೋಡ್ಕೊಂಡು ಬರೋಣ ಅಂತ. ಅಲ್ಲಿ ಹೋಗ್ತಿದ್ದಂಗೆ ನಮಗೆ ಒಂಥರ ದುಃಖ ಆಯಿತು, ಸ್ವಲ್ಪ ಬೇಜಾರು ಆಯಿತು. ಏಕೆಂದರೆ ಅವರು ತುಂಬ ಒಳ್ಳೆಯ ವ್ಯಕ್ತಿ. ಅಲ್ಲಿ ಹೋಗ್ ಹೋಗ್ತಿದ್ದಂಗೆ ನಮಗೆ ಬನ್ನಿ ಊಟ ಮಾಡಿ ಅಂದರು. ನಾವು ಇದೇನಪ್ಪ ಸಾವಿನ ಮನೇಲಿ ಊಟ ಮಾಡಿ ಅಂತ ಇದ್ದಾರೆ, ಹೇಗೆ ಇದು ಅಂತ ಸ್ವಲ್ಪ ಯೋಚನೆ ಮಾಡಿದ್ವಿ. ಆಮೇಲೆ ಆ ಕಡೆ ಪಕ್ಕ ಪೆಂಡಲ್ ಹಾಕ್ಸಿ ಸ್ವಲ್ಪ ಊಟಕ್ಕೆ ಅರೇಂಜ್ ಮಾಡಿದರು. ಏನೋ ಸ್ವಲ್ಪ ಲೈಟಾಗಿ ಚಿತ್ರಾನ್ನ, ಪುಳಿಯೋಗರೆ ಆ ಥರದ್ದು ಮಾಡಿಸಿದ್ರು. ಆವಾಗ ನಾವು ಆಯಿತು ಅಂದ್ಬಿಟ್ಟು ಹೋಗಿ ಸ್ವಲ್ಪ ಏನೋ ತೊಗೊಂಡ್ವಿ. ಆವಾಗ ನಾನು ಕೇಳಿದೆ, ಯಾಕೆ ನೀವು ಈ ಥರ ಊಟವನ್ನು ಕೊಡ್ತಾಯಿದ್ದೀರಾ ಅಂತ. ಅದಕ್ಕೆ ಅಲ್ಲಿ ಯಾರೋ ಹೇಳಿದ್ರು ನನಗೆ, ಅವರು ಸತ್ತೋಗಿದ್ದಾರಲ್ಲ ಅವರು ಅವರು ಮನೆಗೆ ಬಂದರೆ ಮನೆಗೆ ಬಂದಿರೋರಿಗೆ ಯಾರಿಗೂ ಕೂಡ ಊಟ ಕೊಡದೆ ಕಳಿಸ್ತಿರ್ಲಿಲ್ವಂತೆ. ಮತ್ತು ಅದು ಒಂದು ರೀಸನ್ ಆದರೆ, ಈಗೆಲ್ಲ ಬಿ ಪಿ ಶುಗರ್ ಪೇಷಂಟ್ಗಳಿರ್ತಾರೆ, ಹಸ್ಕೊಂಡು ಬಂದಿರ್ತಾರೆ, ಅವ್ರಿಗೆಲ್ಲ ತೊಂದರೆ ಆಗಬಾರ್ದು ಅಂತ ಊಟವನ್ನು ಮಾಡಿಸಿದ್ದೀವಿ ಅಂತ ಹೇಳಿದ್ರು. ಆಮೇಲೆ ಅವರು ಸತ್ತೋಗಿರೋರ್ಗೂ ಕೂಡ ಗೋಳಾಡ್ಕೊಂಡು ಕಳಿಸ್ಕೊಡ್ಬಾರ್ದು, ಎಲ್ಲರೂ ಹೊಟ್ಟೆ ತುಂಬಿರಲಿ, ಎಷ್ಟೊತ್ತಿಗಪ್ಪ ಮಣ್ಣು ಮಾಡ್ತಾರೆ ಏನಪ್ಪ ಅಂತ ಅನ್ಕೋಬಾರ್ದು ಬಂದಿರೋರು ಅನ್ನೋ ದೃಷ್ಟಿಯಿಂದ ಮಾಡಿಸಿದ್ದಾರೆ ಅಂತ ಹೇಳಿದ್ರು. ಹ್ಞೂ ಆಯಿತು ಅಂದ್ಬಿಟ್ಟು ನಾವು ಸ್ವಲ್ಪ ತಿಂದ್ಬಿಟ್ಟು ಮಣ್ಣು ಮಾಡೋಕ್ಕೆ ಹೋದ್ವಿ. ಅಲ್ಲಿ ನೋಡಿದ್ರೆ ಮೂರು ಮತ್ತೊಂದು ಜನ ಕಣ್ರಿ, ಎಲ್ಲ ತಿನ್ಬಿಟ್ಟು ತಿನ್ಬಿಟ್ಟು ಹೊರ್ಟೋಗವ್ರೆ. ಅಯ್ಯೋ.